Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಅಡುಗೆ ಮನೆ ಅಥವಾ ಕಿಚನ್ನ makeover ಅಂದರೆ ಯಾವ ರೀತಿ ನಾನು ಸೆಟ್ ಮಾಡ್ಕೊತೀನಿ, ಮೊದಲು ಹೇಗಿತ್ತು, ಆಮೇಲೆ ಸೆಟ್ ಮಾಡಿದ್ಮೇಲೆ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಈಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ನನ್ನ ಅಡುಗೆ ಮನೆ ಯಾವ ರೀತಿ ಇತ್ತು ಅಂತ ಒಂದ್ಸಲ ತೋರಿಸ್ತೀನಿ ನೋಡಿ.
ನಾನು ಇದನ್ನೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಆದರೆ ಇವತ್ತು ಡೀಪ್ ಕ್ಲೀನಿಂಗ್ ಮಾಡೋಣ ಅಂದ್ಬಿಟ್ಟು ಹೇಗಿದೆಯೋ ಹಾಗೆಯೇ ಪಾತ್ರೆಗಳನ್ನೆಲ್ಲ ಬಿಟ್ಟಿದ್ದೀನಿ. ಸೊ ಇವಾಗೆಲ್ಲ ಬಾಕ್ಸಸ್ಸು ಅದೆಲ್ಲ ವಾಶ್ ಮಾಡ್ಕೋಬೇಕು. ಹಾಗಾಗಿ ಬಾಕ್ಸಲ್ಲಿ ಇರೋ ಗ್ರೋಸರೀಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಐಟಮ್ಸ್ನೆಲ್ಲ ಕವರಲ್ಲಿ ಹಾಕಿ ಕಟ್ಟಿ ಎತ್ತಿಟ್ಟಿದ್ದೀನಿ. ಈಗ ನಾನು ಒಂದು ಸೈಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಏನಿದೆ ಅದ್ರ ಪಕ್ಕನೇ ನಾನು ಈ ರೀತಿಯಾಗಿ ಗ್ರೀನ್ ಮ್ಯಾಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಒಂದು ಚಿಕ್ಕದು ಸ್ಟ್ಯಾಂಡ್ ಕೂಡ ಅಲ್ಲಿ ಆ ಗ್ರೀನ್ ಮ್ಯಾಟ್ ಮೇಲೇ ಇಡ್ತಾ ಇದ್ದೀನಿ. ಈ ಸ್ಟ್ಯಾಂಡ್ಗೆ ನಾನು ಈ ರೀತಿಯಾಗಿ ಒಂದು ಕಾರ್ಡ್ಬೋರ್ಡ್ನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಆಯಿಲ್ can ಅಥವಾ ಏನೋ ಒಂದು ಐಟಮ್ಸ್ ಇದ್ರೂ ಅದ್ರ ಕೆಳಗಡೆ ಬೀಳಲ್ಲ. ಈ ರೀತಿ ಒಂದು ಕಾರ್ಡ್ಬೋರ್ಡ್ ಹಾಕ್ಬಿಟ್ರೆ ಅದ್ರ ಮೇಲೇ ಬೀಳುತ್ತೆ, ನಾವು ಅದನ್ನು ಮಾತ್ರ ಚೇಂಜ್ ಮಾಡ್ಕೊಳ್ಬೋದು. ಮಿಕ್ಸರು ಅಷ್ಟೇ, ನಾನು ಯಾವಾಗ ಡೀಪ್ ಕ್ಲೀನಿಂಗ್ ಅಂತ ಮಾಡ್ತೀನೋ ಆವಾಗಲೇ ನೀಟಾಗಿ ಇದನ್ನು ಕೂಡ ಕ್ಲೀನ್ ಮಾಡ್ಕೊತೀನಿ. ಈ ಬಾಕ್ಸಸಲ್ಲಿ ನಾನು ಗ್ರೋಸರೀಸು ಕಾಳುಗಳು ಏನಿರುತ್ತೆ ಅದನ್ನೆಲ್ಲ ಹಾಕಿ ಇಟ್ಕೊತೀನಿ. ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಇಟ್ಟಿದ್ದೆ. ಬೇಗನೆ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಗನೆ ಎಲ್ಲ ಡ್ರೈ ಆಗಿತ್ತು. ಇವಾಗ ಈ ಬಾಕ್ಸ್ಗಳಿಗೆ ನಾನು ಕಾಳು ಬೇಳೆ ಎಲ್ಲ ಹಾಕಿ ಫಿಲ್ ಮಾಡ್ತೀನಿ. ಈ ಬಾಕ್ಸಸ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನಾವು ಏನೇ ಬೇಳೆಕಾಳು ಹಾಕಿದ್ರೂ ಆರಾಮಾಗಿ ಕಾಣಿಸುತ್ತೆ, ಹುಡ್ಕೋಂಥ ಅವಶ್ಯಕತೆ ಇರೋದಿಲ್ಲ. ನಾನು ಈ ಬಾಕ್ಸಸ್ನೆಲ್ಲ ಆನ್ಲೈನಲ್ಲಿನೇ ತರಿಸಿದ್ದು. 1000 ರುಪಿಗೆ 18 ಏನೋ ಬಂದಿತ್ತು. ಇದು 18 ಬಾಕ್ಸಸ್ ಇದೆ. ಇದು ಈ ಬಾಕ್ಸಸ್ ಎಲ್ಲ ಒಂದೊಂದು ಕೆ ಜಿಯಷ್ಟು ಬೇಳೆಕಾಳು ಎಲ್ಲ ಹಿಡಿಯುತ್ತೆ. ಹಾಗಾಗಿ 1 ಕೆ ಜಿಯಷ್ಟು ನಾವು ಇದರಲ್ಲಿ ಹಾಕಿಟ್ಕೊಂಡ್ಬಿಟ್ಟೆ ಆರಾಮಾಗಿ ಒಂದು ತಿಂಗಳವರೆಗೂ ನಾವು ಈ ಬಾಕ್ಸಲ್ಲಿರೋದನ್ನೇ ಯೂಸ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಬಾಕ್ಸ್ಗಳಾದರೆ ಪದೇ ಪದೇ ಹಾಕಿಡಬೇಕಾಗುತ್ತೆ. ಇದೆಲ್ಲ ನಮಗೆ ಡೈಲಿ ಯೂಸ್ಗೆ ಬೇಕೇ ಬೇಕು ಅಲ್ವಾ? ಈ ಕಾಳುಗಳು, ಬೇಳೆ, ಉದ್ದಿನಬೇಳೆ, ಶೇಂಗಾ ಇದೆಲ್ಲನೂ ನಮಗೆ ರೆಗ್ಯುಲರ್ ಅಡುಗೆಯಲ್ಲಿ ಬೇಕಾಗುತ್ತೆ. ಹಾಗಾಗಿ ಒಂದೊಂದು ಕೆ ಜಿಯಷ್ಟು ನಾವು ಫಿಲ್ ಮಾಡಿಕೊಂಡ್ರೆ ಮಿನಿಮಮ್ ಅಂದರೂ 1 ಮಂತ್ವರೆಗೂ ಬರುತ್ತೆ.
ಇದು glass boxes set of 3. ಇದರಲ್ಲಿ ನಾನು ಸಾಸಿವೆ, ಜೀರಿಗೆ ಮತ್ತು ಉಪ್ಪು ಇಟ್ಕೊಂಡಿದ್ದೀನಿ. ಇದು ರೆಗ್ಯುಲರಾಗಿ ಏನೇ ಅಡುಗೆ ಮಾಡಿದ್ರೂ ಬೇಕಾಗುತ್ತೆ, ಹಾಗಾಗಿ ನಾನು ಗ್ಯಾಸ್ ಪಕ್ಕದಲ್ಲೇ ಇದನ್ನು ಯಾವಾಗಲೂ ಇಟ್ಕೊಂಡಿರ್ತೀನಿ.
ಫೈನಲ್ ಆಗಿ ನಾನು ನನ್ನ ಕಿಚನ್ ಯಾವ ರೀತಿಯಾಗಿ ಸೆಟ್ ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಬನ್ನಿ ನೋಡೋಣ ಈಗ ಯಾವ ರೀತಿಯಾಗಿ ನಾನು ಕಂಪ್ಲೀಟ್ ಆಗಿ ನನ್ನ ಕಿಚನ್ ರೆಡಿ ಮಾಡ್ಕೊಂಡಿದ್ದೀನಿ. ಕಿಚನ್ ನ ಸೆಟ್ ಮಾಡ್ಕೊಳಕ್ಕೂ ಮೊದಲು ಯಾವ ರೀತಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿದೀನಿ. ಹಾಗೆ ನನ್ನ ಕಿಚನ್ ನೆಕ್ಸ್ಟ್ ನಾ ಯಾವ ರೀತಿಯಾಗಿ ಸೆಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಈ ಬ್ಲಾಗ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನಾನ್ ಮಾಡ್ಕೊಂಡಿರೋದು ಇಲ್ಲಿ ಗ್ರೀನ್ ಮ್ಯಾಟ್ ಹಾಕೊಂಡಿದ್ದೀನಿ. ಇದು ಇಲ್ಲಿ ನಾನು ಗ್ರೀನ್ ಮ್ಯಾಟ್ ಹಾಕಿದ್ದೀನಿ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು ಈ ಗ್ರೀನ್ ಮ್ಯಾಟು. ನಾನು ಮೀಶೋಯಿಂದ ತರಿಸಿರೋದು. ಮೀಶೋ ಶಾಪಿಂಗ್ ಹೌಲಲ್ಲಿ ನಾನು ಇದರ ಪ್ರೈಸ್ ಮತ್ತು ಕ್ವಾಲಿಟಿ ಬಗ್ಗೆ ಹೇಳಿದ್ದೀನಿ. ಇದು ಅಷ್ಟೇ, ಇದೆಲ್ಲ ಬಂದು ಗ್ಲಾಸಿಂದು. ಸೊ ಇಲ್ಲಿ ನೋಡಿ ಎಲ್ಲ ಅಡುಗೆ ಬೇಕಾದಂತಹ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅಲ್ಲಿ ಸ್ಪೂನ್ ಸ್ಟ್ಯಾಂಡ್ ಮತ್ತು ಸೌಟ್ ಇಡೋಕೆ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ, ಇದು ಕೂಡ ನಾನು ಮೀಶೋದಲ್ಲೇ ತರಿಸಿದ್ದು. ಇದೆಲ್ಲ ಡಿಮಾರ್ಟಲ್ಲಿ ತರಿಸಿದ್ದು. ಸೊ ಫೈನಲ್ ಆಗಿ ನೋಡಿ ಇಲ್ಲಿ ನಾನು ಈ ಥರ ಸ್ಟ್ಯಾಂಡ್ ಇಟ್ಕೊಂಡು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಮೊದಲೆಲ್ಲ ಒಂಥರ ಗಲಿಬಿಲಿ ಥರ ಇತ್ತು, ಇವಾಗ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲೇ ಪಕ್ಕದಲ್ಲಿ ಮಿಕ್ಸರ್ ಕೂಡ ಇಟ್ಕೊಂಡಿದ್ದೀನಿ. ಇದು ಬಂದು ಸಿಂಕು. ಇಲ್ಲಿ ಬಂದು ಪಾತ್ರೆನ ತೊಳೆದ್ಬಿಟ್ಟು, ಇದು ಸಿಂಕ್ ಅಲ್ವಾ, ಸಿಂಕಿನ ಮೇಲ್ಗಡೆ ಪಾತ್ರೆ ತೊಳೆದ್ಬಿಟ್ಟು ಇಡ್ಲಿಕ್ಕಂತ ಮಾಡಿದ್ರು. ಸೊ ಅದು ಸ್ಪೇಸ್ ತುಂಬ ಜಾಸ್ತಿ ಇರೋದ್ರಿಂದ ಏನು ಪಾತ್ರೆ ಇಟ್ರು ಬೀಳ್ತಾ ಇತ್ತು. ಹಾಗಾಗಿ ನಾನು ಈ ರೀತಿಯಾಗಿ ಒಂದು ಕಾರ್ಡ್ಬೋರ್ಡ್ ಹಾಕ್ಬಿಟ್ಟು ಅಲ್ಲಿ ಆರ್ಟಿಫಿಷಿಯಲ್ ಪ್ಲಾಂಟ್ ಇಟ್ಟಿದ್ದೀನಿ. ಇಲ್ಲಿ ವಾಟರ್ ಬಾಟಲ್, ಇಲ್ಲೇನೇ ಅಡುಗೆ, ಅಲ್ಲಿ ಅಡುಗೆ ಮಾಡ್ತೀನಲ್ವ, ಅಡುಗೆ ಮಾಡಿ ತಂದು ಇಲ್ಲಿ ಇಟ್ಕೊತೀನಿ. ಇಲ್ಲಿ ಪ್ಲೇಟ್ ಸ್ಟ್ಯಾಂಡ್ ಆ್ಯಂಡ್ ಇಲ್ಲಿ ನನಗೆ ಬೇಕಾದಂಥ ಎಲ್ಲ ಗ್ರೋಸರೀಸ್ನ ನಾನು ಈ ರೀತಿಯಾಗಿ ಜೋಡಿಸ್ಕೊತೀನಿ. ಇದು ಅಷ್ಟೇ, ಈ ಬಾಕ್ಸ್ಗಳು ಅಷ್ಟೇ, ಈ ಬಾಕ್ಸ್ಗಳನ್ನು ನಾನು ತರಿಸಿರೋದು ಮೀಶೋದಲ್ಲಿ. ಇದು ಮಿನಿಮಮ್ 2 ಇಯರ್ ಆಯಿತು ನಾನು ತರಿಸ್ಬಿಟ್ಟು. 2 ಇಯರಿಂದನೂ ನಾನು ಇದು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ. ನಾವು ಏನೇ ಐಟಮ್ಸ್ ಹಾಕಿದ್ರೂ ಕೂಡ ಕಾಣಿಸುತ್ತೆ. ಇಲ್ಲಿ ಮೇಲ್ಗಡೆ ಈ ರೀತಿಯಾಗಿ ಸ್ಟೀಲ್ ಬಾಕ್ಸ್ಗಳನ್ನು ಬಳಸಿದ್ದೀನಿ. ನನಗೆ ಗ್ಲಾಸ್ ಬಾಕ್ಸ್ಗಳು ಇಷ್ಟ, ಆದರೆ ಸ್ವಲ್ಪ ಮೇಂಟೈನ್ ಕಷ್ಟ ಅಲ್ವಾ, ಹಾಗಾಗಿ ಈ ರೀತಿ ಫೈಬರ್ದು ಬಾಕ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಟೀಲ್ ಬಾಕ್ಸ್ಗಳನ್ನು ಬಳಸಿದ್ದೀನಿ.
ಫ್ರಿಜ್ ಮೇಲ್ಗಡೆ ತುಂಬಾನೇ ಸಾಮಾನು ಇಟ್ಬಿಟ್ಟು ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ಎರಡು ಬಾಕ್ಸ್ ಇಟ್ಟಿದ್ದೀನಿ. ಇದು ಕೂಡ ಗ್ಲಾಸ್ದೇ, ಇದು ಡಿಮಾರ್ಟಲ್ಲಿ ತಂದಿದ್ದು. ಇಲ್ಲಿ ಒಂದು ಫ್ರೂಟ್ ಬ್ಯಾಸ್ಕೆಟ್ ಇದೆ. ಇಲ್ಲಿ ಚಿಕ್ಕ ಚಿಕ್ಕದು ಟೀ ಗ್ಲಾಸು ಅದೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕೆಳಗಡೆ ಬೌಲ್ಗಳನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಎಲ್ಲ ನಾನು ಅಡುಗೆಗೆ ಬಳಸುವಂತಹ ಪಾತ್ರೆಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ಕಬೋರ್ಡ್ ಇಟ್ಟಿಲ್ಲ, ಈ ರೀತಿಯಾಗಿ ಓಪನ್ನೇ ಇದೆ. ಇಲ್ಲಿ ಅಷ್ಟೇ ಡೈಲಿ ಯೂಸ್ ಮಾಡೋಂಥ ಹಿಟ್ಟು, ಅಕ್ಕಿ ಇದೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸಿಲಿಂಡರ್ ಬರುತ್ತೆ, ಹಾಗೆ ಇಲ್ಲೊಂದು ತರಕಾರಿ ಬಾಸ್ಕೆಟ್ ಇದೆ. ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ನನ್ನ ಅಡುಗೆ ಮನೆನ ನಾ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ, ಯಾವ ರೀತಿಯಾಗಿ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಬಾಡಿಗೆ ಮನೆ ಆಗಿರೋದ್ರಿಂದ ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಏನ್ ಮಾಡಿದ್ರು ಕೂಡ ಮತ್ತೆ ಶಿಫ್ಟ್ ಮಾಡುವಾಗ ಪ್ರಾಬ್ಲಮ್ಮೇ ಆಗುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾನು ನನ್ನ ಕಿಚನ್ನ ಮೇಕ್ ಓವರ್ ಮಾಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.